ಎಲ್ಲರಿಗೂ ನಮಸ್ಕಾರ. ಇದು ಮಿಡೀಯಾ ವಾಚ್, ನಾನು Shashidhar Bhat. ಇದು ಸುದ್ದಿಯ ಮೇಲಿನ ಕ್ಷಕಿರಣ, ಸುದ್ದಿಯ ಮೇಲೊಂದು ಗುದ್ದು, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡುವ ಒಂದು ಯತ್ನ. ಸೊ ಇವತ್ತಿನ ಎಲ್ಲ ಪತ್ರಿಕೆಗಳು ನನ್ನ ಬಳಿ ಇವೆ. ಸೊ ಇವತ್ತಿನ ಬಹಳ ಮುಖ್ಯವಾದ ಸುದ್ದಿ ಕಾಂಗ್ರೆಸ್ಗೆ ಸಂಬಂಧಪಟ್ಟಿದ್ದು. ನಾನು ಈ ಬಗ್ಗೆ ಮೊನ್ನೆ ಕೂಡ ಮಾತನಾಡಿದ್ದೆ. ಕಾಂಗ್ರೆಸ್ ಪಕ್ಷದ ಒಳಗಡೆ ಏನು 23 ಜನ ಹಿರಿಯ ನಾಯಕರುಗಳು ಪಕ್ಷದ ಅಧ್ಯಕ್ಷೆ ಸೋನಿಯಾ ಗಾಂಧಿಯವರಿಗೆ ಪತ್ರ ಬರೆದು ಒಂದು ಅಧಿಕಾರ ತ್ಯಾಗದ ಮಾತನಾಡಿದರು, ನೀವು ಅಧ್ಯಕ್ಷ ಸ್ಥಾನವನ್ನು ಬಿಡಿ ಅನ್ನುವ ರೀತಿಯಲ್ಲಿ ಇತ್ತು ಅದು. ಅದಾದ ಮೇಲೆ ಗಂಗೆ ಯಮುನೆಯಲ್ಲಿ ಸಾಕಷ್ಟು ನೀರು ಹರಿದಿದೆ. ನಿನ್ನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿ ಸಮಿತಿಯ ಸಭೆ ನಡೀತು. ಈ ಸಭೆ ನಡೆದದ್ದು ಸುಮಾರು 7 ಗಂಟೆಗಳ ಕಾಲ ವರ್ಚುವಲ್ ಆದ ಒಂದು ಇದರ ಮೂಲಕ ಆ ಚರ್ಚೆ ನಡೆಸಲಾಯಿತು. ಸೊ ಸೋನಿಯಾ ಗಾಂಧಿಯವರು ತಮ್ಮ ಓಪನಿಂಗ್ ರಿಮಾರ್ಕ್ನಲ್ಲಿ ತಾವು ರಾಜೀನಾಮೆ ಕೊಡುವ ಮಾತನ್ನು ಆಡಿದರು. ಆದರೆ ಅವರ ಮಾತಿನಲ್ಲಿ ಒಂದು ರೀತಿಯ ಅಸಹನೆ ಇತ್ತು, ಸಿಟ್ಟಿತ್ತು. ಯಾಕೆಂದರೆ ಗುಲಾಂ ನಬಿ ಆಜಾದ್ ಮತ್ತು ಇತರ 22 ಜನ ಹಿರಿಯ ನಾಯಕರುಗಳ ಪತ್ರ ಅವರ ಒಳಗಡೆ ಅಸಹನೆಯನ್ನು ಹುಟ್ಟಾಕಿತ್ತು. ಸೊ ಇದೇ ರೀತಿ ಮಾತನಾಡಿದವರು ರಾಹುಲ್ ಗಾಂಧಿ ಕೂಡ. ಅವರು ಇಡೀ ಘಟನೆಗೆ ಒಂದು ಎಮೋಷ್ನಲ್ ಆದ ಒಂದು ಟರ್ನ್ ಕೊಡುವ ಯತ್ನವನ್ನು ನಡೆಸ್ಬಿಟ್ರು. ಅವರು ಹೇಳಿದ್ದು ಗೊತ್ತಲ್ವಾ, ಅಮ್ಮನಿಗೆ ಆರೋಗ್ಯ ಸರಿ ಇಲ್ಲ, ಇಂಥ ಸಂದರ್ಭದಲ್ಲಿ ಪತ್ರ ಬೇಕಿತ್ತ ಅಂತ. ಹಾಗೆಯೇ ಎ.ಕೆ. ಆಂಟನಿ ಕೂಡ ಆ ಪತ್ರದ ಒಕ್ಕಣೆಯ ಬಗ್ಗೆ ಅವರು ತಮ್ಮ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿದರು, ಅಗತ್ಯ ಇಲ್ಲ. ಅಂದರೆ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಮೂಲಭೂತ ಗುಣಧರ್ಮ ಇದೆಯಲ್ಲ, ಅಪ್ಪನೆಟ್ಟ ಆಲದ ಮರಕ್ಕೆ ಜೋತು ಬೀಳೋದು ಅಂತಾರೆ, ಹಾಗೆ ನೆಹರು ಕುಟುಂಬಕ್ಕೆ ಜೋತು ಬಿಡುವ ಕೆಲಸವನ್ನು ಮುಂದುವರಿಸ್ತು. ಎಲ್ಲ ಜಿ ಹುಜೂರ್ ಬಟ್ಟಂಗಿ ರಾಜಕಾರಣ ನಿನ್ನೆ ಕೂಡ ಮುಂದುವರಿತು. ಯಾರೂ ಕೂಡ ಧ್ವನಿ ಎತ್ತಲೇ ಇಲ್ಲ. ಗುಲಾಂ ನಬಿ ಆಜಾದ್ ಕೂಡ ಕೆಲವು ಹೊತ್ತು ನಾಪತ್ತೆ ಆಗಿದ್ದರು, ಅವರು ಮಾತನಾಡಲಿಲ್ಲ ಅನ್ನುವುದು. ಸೊ ಬಹಳ ಇದಕ್ಕೆ ಸಂಬಂಧಪಟ್ಟಂಥ ಸುದ್ದಿ ಎಲ್ಲ ಪತ್ರಿಕೆಗಳಲ್ಲಿದೆ ನೋಡಿ. ಬಹಳ ಮುಖ್ಯವಾಗಿ ಈ ಒಂದು ಬಾಕ್ಸ್ ಐಟಮ್ ನೋಡಿ, ಸಾಮೂಹಿಕ ನಾಯಕತ್ವ ಬೇಡಿಕೆಗೆ ಬೆಂಬಲ ಇಲ್ಲ, ಸೋನಿಯಾ ನಿರ್ಗಮಿಸುವುದಾದರೆ ರಾಹುಲ್ ಅಧ್ಯಕ್ಷರಾಗಬೇಕು ಎಂದು ರಾಜಸ್ಥಾನ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋತ್, ಛತ್ತೀಸ್ಗಢ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್ ಒತ್ತಾಯಿಸಿದ್ದಾರೆ. ಸಾಮೂಹಿಕ ನಾಯಕತ್ವಕ್ಕೆ ಪತ್ರದಲ್ಲಿ ಒತ್ತಾಯಿಸಲಾಗಿತ್ತು, ಆದರೆ ಸಭೆಯಲ್ಲಿ ಈ ವಾದಕ್ಕೆ ಬೆಂಬಲವೇ ದೊರೆಯಲಿಲ್ಲ ಅಂತ. ಒಂದು ಡೆಮೋಕ್ರಸಿ, ಆಂತರಿಕ ಪ್ರಜಾಪ್ರಭುತ್ವ ಪಕ್ಷದಲ್ಲಿ ಇರಬೇಕು ಅನ್ನುವುದೇನಿದೆ ಅದು ಈ 23 ಶಾಸಕರ ಅಭಿಪ್ರಾಯ ಆಗಿತ್ತು ಅನ್ನೋದು ನನ್ನ ನಂಬಿಕೆ. ಆದರೆ ಕಾಂಗ್ರೆಸ್ ಪಕ್ಷ ಏನು ಅದು ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಸಿದ್ಧರಾಗಿಲ್ಲ ಅನ್ನೋದು ಒಂದು. ಎರಡನೇದಾಗಿ ನೆಹರೂ ಕುಟುಂಬದ ಮೇಲಿನ ಅವಲಂಬನೆ ಹಾಗೆ ಮುಂದುವರೆದಿದೆ. ಯಾಕೆ ಅಂತ ನನಗೆ ಅನಿಸುವಾಗ 23 ಈ ಒಂದು ನಾಯಕರುಗಳ ಧ್ವನಿ ಅದು ಪಕ್ಷದ ಮೇಲೆ ಪೂರಕವಾದ ಪರಿಣಾಮವನ್ನು ಬೀರಬೇಕಾಗಿತ್ತು ಅಂತ. ಆದರೆ ಬಹುತೇಕ ನಾಯಕರಿಗಿರುವ ಭಯ ಏನು ಗೊತ್ತಾ? ಕಾಂಗ್ರೆಸ್ಸನ್ನು ಆಂತರಿಕವಾಗಿ ಒಡೆಯದಂತೆ ತಡೆಯುವುದು ನೆಹರು ಕುಟುಂಬಕ್ಕೆ ಮಾತ್ರ ಸಾಧ್ಯ ಅಂತ ಅವರ ನಂಬಿಕೆ. ಕಾಂಗ್ರೆಸ್ನ ಒಗ್ಗಟ್ಟು ಇರುವುದು ನೆಹರು ಕುಟುಂಬದ ನಾಯಕತ್ವದಲ್ಲಿ ಅನ್ನುವ ನಂಬಿಕೆ. ಆದರೆ 100 ವರ್ಷಕ್ಕೂ ಹೆಚ್ಚು ವಯಸ್ಸಾದ ಒಂದು ಪಕ್ಷ. ಸೊ ಕಾಂಗ್ರೆಸ್ ಪಕ್ಷದ ಆಂತರಿಕ ಪ್ರಜಾಪ್ರಭುತ್ವದ ಪ್ರಶ್ನೆ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಕಾಂಗ್ರೆಸ್ ಒಳಗಡೆ ಆಂತರಿಕ ಪ್ರಜಾಪ್ರಭುತ್ವ ಮತ್ತೆ ಮೊಳಕೆಯೊಡೆಯುವ ಸ್ಥಿತಿ ನನಗೆ ಕಾಣ್ತಾ ಇಲ್ಲ. ಆ ಪಕ್ಷ ಇಡೀ ಬಟ್ಟಂಗಿ ರಾಜಕಾರಣದ ಮೂಲ ಕೇಂದ್ರ ಆಗಿದೆ ಅಂತ, ಅದರ ಮೂಲ ಬಟ್ಟಂಗಿ ರಾಜಕಾರಣನೇ ಆಗಿದೆ ಅಂತ ನನಗೆ ಬಹಳ ಸ್ಪಷ್ಟವಾಗಿ ಅನಿಸುತ್ತೆ. ಅದು ನಿನ್ನೆ ಸಭೆ ಮತ್ತೊಮ್ಮೆ ಸಾಬೀತುಪಡಿಸಿತು. ಸೊ ವರದಿ ಹೀಗೆ ಹೇಳುತ್ತೆ, ಪಕ್ಷದಲ್ಲಿ ಸೃಷ್ಟಿಯಾಗಿರುವ ನಾಯಕತ್ವ ಬಿಕ್ಕಟ್ಟಿಗೆ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯ 7 ತಾಸುಗಳ ಸುದೀರ್ಘ ಸಭೆಯಲ್ಲಿಯೂ ಪರಿಹಾರ ಸಿಕ್ಕಿಲ್ಲ. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧಿವೇಶನ ನಡೆಯುವವರೆಗೆ ಸೋನಿಯಾ ಗಾಂಧಿ ಅವರೇ ಅಧ್ಯಕ್ಷರಾಗಿ ಮುಂದುವರಿತಿದ್ದಾರೆ. ಇದು ಭಾಳ ಸ್ಪಷ್ಟ. ಅಂದರೆ ಸದ್ಯಕ್ಕಂತೂ ಸೋನಿಯಾ ಗಾಂಧಿಯವರು ಅಧಿಕಾರವನ್ನು ಬಿಟ್ಟು ಕೊಡುವುದಿಲ್ಲ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಪೂರ್ಣಾವಧಿ ಮತ್ತು ಸಕ್ರಿಯ ಅಧ್ಯಕ್ಷರು ಬೇಕು ಎಂದು ಒತ್ತಾಯಿಸಿ ಪಕ್ಷದ 23 ಮುಖಂಡರು ಬರೆದ ಪತ್ರದ ಕಾರಣಕ್ಕೆ CWC ಸಭೆ ಸೋಮವಾರ ನಡೆಯಿತು. ಸಭೆಯ ಆರಂಭದಲ್ಲಿಯೇ ಅಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಯುವ ಇಂಗಿತವನ್ನು ಸೋನಿಯಾ ವ್ಯಕ್ತಪಡಿಸಿದರು. ಹೊಸ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಆರಂಭಿಸಿ ಎಂದು ಅವರು ಹೇಳಿದರು. ಸೊ ನನಗಿರುವ ಅನುಮಾನ, ಅವರು ನಂತರ ಇನ್ನೊಬ್ಬ ಅಧ್ಯಕ್ಷರನ್ನು ಆಯ್ಕೆ ಮಾಡುವವರೆಗೆ ಅಧ್ಯಕ್ಷರಾಗಿ ಮುಂದುವರಿತೀನಿ ಅನ್ನೋದಿದೆಯಲ್ಲ, ಈಗ ಸೋನಿಯಾ ಅವರಿಗೆ ಆರೋಗ್ಯ ಸರಿ ಇಲ್ಲ, ಪಕ್ಷವನ್ನು ಮುನ್ನಡೆಸೋಕ್ಕೆ ಸಾಧ್ಯನಾ? ಇನ್ನು ಯಾವಾಗ AICC ಸಭೆ ನಡೆಯುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಇಂಥ ಸ್ಥಿತಿಯಲ್ಲೂ ಮುಂದುವರಿಯುವುದಕ್ಕೆ ಅವರು ಒಪ್ಪಿದ್ದಾರೆ ಅನ್ನೋದು ನಾನು ಒಪ್ಪಲ್ಲ ಅವರು ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಸೋನಿಯಾ ಗಾಂಧಿಯವರ ಕಾಂಟ್ರಿಬ್ಯೂಷನ್ ತುಂಬ ಇದೆ ಭಾರತೀಯ ರಾಜಕಾರಣದಲ್ಲಿ. ಪ್ರೈಮ್ ಮಿನಿಸ್ಟರ್ ಹುದ್ದೆಯನ್ನು ಕೂಡ ನಿರಾಕರಿಸಿದವರು ಅಲ್ವಾ? ಆ ಒಂದು ಸಂದರ್ಭದಲ್ಲಿ ಗಂಡನನ್ನು ಕಳೆದುಕೊಂಡಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿಯನ್ನು ಹಿಡಿದವರು. ಆದರೆ ಈಗ ಅವರಿಗೆ ನನಗೆ ಅನ್ನಿಸುವ ಹಾಗೆ ಮಗನಿಗೆ ಪಟ್ಟಾಭಿಷೇಕ ಮಾಡಿ ಹೊರಟ್ಬಿಡೋಣ ಅಂತ. ಮಗಳಿಗೆ ಪಟ್ಟಾಭಿಷೇಕ ಮಾಡೋದಕ್ಕೆ ಅವಳಿಗೆ ಇಷ್ಟ ಇಲ್ಲ ಕಾಣಲ್ಲ ಸೋನಿಯಾ ಗಾಂಧಿ ಅವರಿಗೆ. ಮಗನಿಗೆ ಒಂದು ಪಟ್ಟಾಭಿಷೇಕ ಮಾಡಿಬಿಟ್ಟು ಹೋಗೋಣ ಅನ್ನೋ ಮನಸ್ಥಿತಿ ಇದೆಯಲ್ಲ, ಉತ್ತರಾಧಿಕಾರಿ ಆಗುವವರೆಗೆ ನಾನು ನೋಡೋಣ ಅಂತ ಅನಿಸ್ಬೋದು. ಇದು ಸರಿಯಾದುದಲ್ಲ ಅಂತ ನನ್ನ ನಂಬಿಕೆ. ಹಂಗಾಮಿಯಾಗಿ ಹಿರಿಯ ನಾಯಕರೊಬ್ಬರನ್ನು ನೇಮಿಸ್ಬೋದಾಗಿತ್ತು. ಹಲವು ಜನ, ಮಲ್ಲಿಕಾರ್ಜುನ್ ಖಾರ್ಗೆ ಅಂಥವರಿದ್ದರು, ಅಥವಾ ಅಶೋಕ್ ಗೆಹ್ಲೋತ್ ಅಂಥವರಿದ್ದರು, A.K. Antony ಇದ್ದರು. ಅಂಥ ಯಾವುದೋ ಒಬ್ಬ ನಾಯಕರನ್ನು ಕರೆದು ನೀವು ನಾಯಕತ್ವವನ್ನು ವಹಿಸ್ಕೊಡ್ಬೋದಾಗಿತ್ತು ಸೋನಿಯಾ ಗಾಂಧಿಯವರು. ಹಂಗಾಮಿಯಾಗಿ ಮಾಡ್ಕೊಂಡು ಹೋಗಿ ನಾವು ಮಾರ್ಗದರ್ಶಕರಾಗಿ ಉಳ್ಕೋತೀವಿ ಅಂತ. ನೆಹರು ಕುಟುಂಬದ ಮಾರ್ಗದರ್ಶನ ಕಾಂಗ್ರೆಸ್ಸಿಗೆ ಬೇಕೇ ಬೇಕು ಅನ್ನೋದು, ಅದು ಒಗ್ಗಟ್ಟಿನ ಸೂತ್ರ ನಿಜ. ಆದರೆ ಈ ಬಹಳಷ್ಟು ಸಂದರ್ಭಗಳಲ್ಲಿ ಇವರ ಸ್ಥಿತಿ ಹೇಗೆ ನೋಡಿ. ನಾನು ಮೊನ್ನೆ ಯಾವುದೋ ಒಂದು ವರದಿಯನ್ನು ನೋಡ್ತಾ ಇದ್ದೆ. ಸೊ ರಾಹುಲ್ ಗಾಂಧಿಯವರು ಅಧಿಕಾರ ಬಿಟ್ಟ ಮೇಲೂ ಅವರ ಮಾತು ನಡೀತಾ ಇತ್ತು, ಅವರೇ ನಿರ್ಣಾಯಕ ಆಗಿದ್ದರು ಅಂತ. ಕಾಂಗ್ರೆಸ್ನ ಬಹುತೇಕ ನಾಯಕರಿಗೆ ಅದೇ ಬೇಕು. ಅವರಿಗೆ ನೆಹರು ಕುಟುಂಬದ ಗುಲಾಮತನ ಏನಿದೆ ಅದು ಮೈಯುಂಡು ಹೋಗ್ಬಿಟ್ಟಿದೆ. ನೆಹರು ಕುಟುಂಬವನ್ನು ಬಿಟ್ಟು ಅವರು ಕಾಂಗ್ರೆಸ್ ರಾಜಕಾರಣವನ್ನು ಅವರು ಯೋಚನೆ ಮಾಡಲಾರರು. ಅವರಿಗೆ ಒಂಥರ ಜಿ ಹುಜೂರ್ ರಾಜಕಾರಣ ಏನಿದೆ ಅದು ಬಿಸಿ ಅವರ ರಕ್ತಗತವಾಗಿದೆ ಅಂತ. ಅದು ಭಾರತೀಯ ರಾಜಕಾರಣದ ಬಹುಮುಖ್ಯದ ಸಮಸ್ಯೆ ಅಂತ ಅನಿಸುತ್ತೆ. ಈಗ BJPಯಲ್ಲೂ ಕೂಡ ನೋಡಿ, ಮೋದಿ ಜಪ ನಡೀತಾ ಇದೆ. ಅವರು ಮೋದಿಯನ್ನು ಬಿಟ್ಟು BJP ಯೋಚನೆ ಮಾಡಲಾರದ ಸ್ಥಿತಿ ಬಂದು ತಲುಪಿಟ್ಟಿದೆ. ಮೊದಲು ವಾಜಪೇಯಿ ಆಗಲಿ ಅಡ್ವಾಣಿ ಅವರಿದ್ದಾಗ BJP ಹಾಗಿರಲಿಲ್ಲ. ಪಕ್ಷ ಅನ್ನುವುದು ಬಹಳ ಬಹಳ ಮುಖ್ಯವಾಗಿತ್ತು ಅವರಿಗೆ. ಪಕ್ಷವನ್ನು ವ್ಯಕ್ತಿಗಿಂತ ಮೇಲೆ ಸ್ತರದಲ್ಲಿ ಇಟ್ಟು ನೋಡಲಾಗ್ತಿತ್ತು. ಆದರೆ ಆ ವ್ಯಕ್ತಿ ಪೂಜೆ ಅನ್ನುವುದೇನಿದೆ, ಆ ವ್ಯಕ್ತಿ ಪೂಜೆ ಈಗ ಭಾರತೀಯ ಜನತಾ ಪಕ್ಷದಲ್ಲೂ ಬಂದಿದೆ. ಸೊ ಅದೇ ಕಾಂಗ್ರೆಸ್ ವ್ಯಕ್ತಿ ಪೂಜೆಯೇ ಕಾಂಗ್ರೆಸ್ನ ಮೂಲ ಗುಣ ಅಂತ ನನಗೆ ಅನಿಸುತ್ತೆ. ಅವರು ವ್ಯಕ್ತಿ ಪೂಜೆ ಇಲ್ಲದೆ ಅವರು ಇರಲಾರರು. ಅದು ನಿನ್ನೆನ ಸಭೆ ಸಾಬೀತುಪಡಿಸ್ತು ನೋಡಿ. ಸೋನಿಯಾ ಗಾಂಧಿಯವರು ಮುಂದುವರಿ ಅಂತ ಅವ್ರು ನಿಷ್ಠ ಬಣದ ಗಾಂಧಿ ಗುಣಗಾನ ಅಂತ ಅದನ್ನ ಮಾಡಿದ ತಕ್ಷಣ ಸೋನಿಯಾ ಗಾಂಧಿ ಏನು ಹೇಳಿದ್ರು ನೋಡಿ, ನಾವು ಒಂದು ದೊಡ್ಡ ಕುಟುಂಬ, ಹಲವು ಸಂದರ್ಭಗಳಲ್ಲಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಸೃಷ್ಟಿಯಾಗಬಹುದು, ಕೊನೆಯಲ್ಲಿ ನಾವೆಲ್ಲರೂ ಒಂದೇ. ಸೋನಿಯಾ ಗಾಂಧಿ. ಯಾವಾಗ ನಾವೆಲ್ಲರೂ ಒಂದೇ ಅಂದರೆ ಇಡೀ ಪಕ್ಷ ಕಾರ್ಯಕಾರಿ ಸಮಿತಿ ನೀವೇ ದೊಡ್ಡವರು, ಧರೆಗೆ ದೊಡ್ಡವರು ಅಂತ ಹೇಳ್ತಾರೆ ನೋಡಿ. ನೀವೇ ಧರೆಗೆ ದೊಡ್ಡವರು, ಕಾಂಗ್ರೆಸ್ ಪಕ್ಷ ಉಳಿಸೋ ಸಾಧ್ಯ ಇದ್ದರೆ ನೀವು ಮಾತ್ರ. ಹಾಗಂದಾಗ ಸಂತೋಷ ಆಗ್ಬಿಟ್ಟು ಅವರು ಈ ಮಾತನಾಡಿದ್ರು. ಅದಕ್ಕೆ ಅದರ ಜೊತೆಗೆ ಪತ್ರ ಬಂಡಾಯಕ್ಕೆ ತರಾಟೆ ಅನ್ನುವಂಥ ಇನ್ನೊಂದು ಸುದ್ದಿ ಕೂಡ ಇದೆ. ನಾಯಕತ್ವವನ್ನು ಮುಜುಗರಕ್ಕೆ ಈಡು ಮಾಡುವುದು ಪಕ್ಷದ ಉದ್ದೇಶ ಆಗಿರಲಿಲ್ಲ. ಸಂಘಟನೆಯಲ್ಲಿ ತುರ್ತಾಗಿ ಗಮನ ಹರಿಸಬೇಕಾದ ವಿಚಾರಗಳ ಕಡೆಗೆ ಬೆಳಕು ಚೆಲ್ಲುವುದಷ್ಟೇ ಉದ್ದೇಶವಾಗಿತ್ತು ಎಂಬುದನ್ನು ಮನದಟ್ಟು ಮಾಡಲು ಆಜಾದ್ ಯತ್ನಿಸಿದರು. ಆದರೆ ಇದನ್ನು ಯಾರೂ ಕಿವಿಗೆ ಹಾಕಿಕೊಳ್ಳಲಿಲ್ಲ.
ಏನೇ ಇರಲಿ, ಯಾವುದೇ ಕಾರಣಕ್ಕೆ ಆಜಾದ್ ಅವರು ಈ ಒಂದು ಪತ್ರ ಬಂಡಾಯವನ್ನು ಮಾಡಿರಲಿ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿತ್ತು ಅಂತ ನಂಬಿದವನು ನಾನು. ಕಾಂಗ್ರೆಸ್ ಒಳಗಡೆ ಆಂತರಿಕ ಪ್ರಜಾಪ್ರಭುತ್ವವನ್ನು ಮರುಹುಟ್ಟು ಅದು ಪಡೆದುಕೊಳ್ಳುವುದಕ್ಕೆ ಇಂಥ ಧ್ವನಿಗಳು, ವಿಭಿನ್ನ ಧ್ವನಿಗಳಿರಬೇಕು. ಆದರೆ ಆಜಾದ್ ಅವರ ಈ ಒಂದು ಭಿನ್ನ ಧ್ವನಿ ಕಾರಣಗಳು ಏನೇ ಇರ್ಬೋದು, ಅವ್ರ ರಾಜ್ಯಸಭೆ ಸದಸ್ಯತ್ವ ಮುಗಿತಾ ಇದೆ, ಬೇರೆ ಬೇರೆ ಕಾರಣ ಇರ್ಬೋದು, ನಾನೇನು ಅದಿಲ್ಲ ಅಂತ ಹೇಳಲ್ಲ. ಆದರೆ ಆ ಧ್ವನಿಗೆ ಮಹತ್ವ ಇದೆ. ಆದರೆ ಆ ಧ್ವನಿ ಸಮಾಪ್ತಿ ಆಯಿತು ಅಂತ ನನಗೆ ನಿನ್ನೆ ಅನಿಸುತ್ತೆ. ನಿನ್ನೆಯ ಈ ಬೆಳವಣಿಗೆಯ ನಂತರ ಕಾಂಗ್ರೆಸ್ ಒಳಗಡೆ ಇನ್ನೊಮ್ಮೆ ಇಂಥ ಧ್ವನಿ ಹುಟ್ಟಲಾರ್ದೇನು, ಅಥವಾ ಈ ಧ್ವನಿ ಮತ್ತಷ್ಟು ದೊಡ್ಡದಾಗುತ್ತಾ ಗೊತ್ತಿಲ್ಲ. ಸಾಧಾರಣವಾಗಿ ಒಂದು ನಾಯಕತ್ವಕ್ಕೆ ಬೆಲೆ ಬರೋದು ಯಾವಾಗ ಗೊತ್ತಾ ನಿಮಗೆ? ಅವರಿಗೆ ಚುನಾವಣೆಯ ಗೆಲ್ಲುವ ಶಕ್ತಿ ಇದ್ದಾಗ ಮಾತ್ರ. ಒಂದು ನಾಯಕತ್ವ ಚುನಾವಣೆ ಗೆಲ್ಲುವ ಶಕ್ತಿಯನ್ನು ಕಳೆದುಕೊಂಡಾಗ ಆ ನಾಯಕತ್ವವನ್ನು ಬದಲಿಸುವ, ದೂರ ಇಡುವ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತವೆ. ಸೊ ಕಾಂಗ್ರೆಸ್ನಲ್ಲಿ ನೆಹರು ಕುಟುಂಬ ಒಂದು ಚುನಾವಣೆಯ ಗೆಲ್ಲುವ ಶಕ್ತಿಯನ್ನು ಕಳೆದುಕೊಂಡು ಹೋಗ್ತಾ ಇದೆ. ಸೋನಿಯಾ ಗಾಂಧಿಯವರು ಚುನಾವಣೆ ಗೆಲ್ಲುವ ಶಕ್ತಿಯನ್ನು ಕಳ್ಕೊತಾ ಇದ್ದಾರೆ. ರಾಹುಲ್ ಗಾಂಧಿಯವರು ಚುನಾವಣೆ ಗೆಲ್ಲುವ ಶಕ್ತಿ ಅವರಿಗಿಲ್ಲ. ಸೊ ಆ ಕಾರಣಕ್ಕಾಗಿ ಈ ಬಂಡಾಯ ಎದ್ದಿರಬಹುದು. ಆದರೆ ನೆಹರು ಕುಟುಂಬವಿಲ್ಲದ ಕಾಂಗ್ರೆಸ್ಸನ್ನು ಯೋಚಿಸಲೂ ಕೂಡ ಅಲ್ಲಿಯ ಬಹುತೇಕ ನಾಯಕರಿಗೆ ಸಾಧ್ಯ ಆಗಲ್ಲ. ಸೊ ಆದ್ದರಿಂದ ಈಗೇನು ಈ ಮತ್ತೆ ಬಂಡಾಯ, ಈ ಬಂಡಾಯಕ್ಕೆ ತರಾಟೆಗೆ ತೆಗೆದುಕೊಂಡಿದ್ದಿದೆಯಲ್ಲ, ಆಜಾದ್ ಅವರೇ, ನೀವೊಬ್ಬ ಹಿರಿಯ ನಾಯಕ, ನಿಮ್ಮನ್ನು ಸಮರ್ಥಿಸಿಕೊಳ್ಳಲು ಯತ್ನಿಸಬೇಡಿ ಎಂದು ಲೋಕಸಭೆಯಲ್ಲಿ ಕಾಂಗ್ರೆಸ್ ನಾಯಕ ಅಧೀರ್ ರಂಜನ್ ಚೌಧರಿ ಹೇಳಿದರು. ಪತ್ರ ಬರೆದು ಅದಕ್ಕೆ ಬೆಂಬಲ ಕ್ರೋಢೀಕರಿಸಲು ಯತ್ನಿಸಿದ ಆನಂದ್ ಶರ್ಮಾ ಅವರನ್ನು ಕಾಂಗ್ರೆಸ್ ಖಜಾಂಚಿ ಅಹಮದ್ ಪಟೇಲ್ ತರಾಟೆಗೆ ತೆಗೆದುಕೊಂಡರು. ಪ್ರಮುಖ ವಿಚಾರಗಳಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಾಂಗ್ರೆಸ್ ಅಧ್ಯಕ್ಷರು ಕೇಳದೇ ಇದ್ದುದು ಯಾವಾಗ ಎಂದು ರಾಜ್ಯಸಭೆ ಸದಸ್ಯ ರಾಜೀವ್ ಸತಾವ್ ಮತ್ತು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಷ್ಮಿತಾ ದೇವ್ ಪ್ರಶ್ನಿಸಿದರು. ಪತ್ರವು ಬಿಜೆಪಿಗೆ ನೆರವು ನೀಡಿತು ಎಂದು ರಾಹುಲ್ ಗಾಂಧಿ ಹೇಳಿದ್ದು ಕೆಲ ಮುಖಂಡರಲ್ಲಿ ತಲ್ಲಣಕ್ಕೆ ಕಾರಣ ಆಯಿತು. ಬಿಜೆಪಿಯ ಒತ್ತಾಸೆಯಿಂದ ಈ ಪತ್ರ ಬರೆದಿರುವುದಾಗಿ ಯಾರಾದರೂ ಸಾಬೀತು ಮಾಡಿದರೆ ರಾಜೀನಾಮೆ ನೀಡುವುದಾಗಿ ಆಜಾದ್ ಹೇಳಿದರು. ನೋಡಿ, ಭಿನ್ನ ಧ್ವನಿಯನ್ನು ಹೇಗೆ ಹತ್ತಿಕ್ಕುವುದು ಅಂತ ಇದ್ದಕ್ಕಿದ್ದ ಹಾಗೆ ಆಜಾದ್ ಅವರು ಯಾವಾಗ ಆಂತರಿಕ ಜನತಂತ್ರದ ಮಾತನಾಡಿದ್ರು, ಪ್ರಬಲ ನಾಯಕತ್ವ ಬಗ್ಗೆ ಮಾತನಾಡಿದ್ರು, ಅವರನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಬಿಜೆಪಿಗೆ ಜಾಯಿಂಟ್ ಮಾಡಲಾಯಿತು. ಇದು ಕ್ಷುಲ್ಲಕ ರಾಜಕಾರಣ, ಇದು ಸಣ್ಣ ರಾಜಕಾರಣ. ಇದು ಇನ್ನು ಮುಂದೆ ನಮ್ಮ ವಿರುದ್ಧ ಯಾರೂ ಧ್ವನಿ ಎತ್ತದಿರಲಿ ಅನ್ನುವ ಕಾರಣಕ್ಕಾಗಿ ಹೇಳಿರುವ ಮಾತು ರಾಹುಲ್ ಗಾಂಧಿಯವರು. ನೆಹರು ಕುಟುಂಬದ ವಿರುದ್ಧ ಯಾರೂ ಮಾತನಾಡೋ ಹಾಗಿಲ್ಲ, ಪಕ್ಷದ ಒಳಗಡೆ ಜನತಂತ್ರ ಇರಲಿ ಅನ್ನೋ ಮಾತನಾಡೋ ಹಾಗಿಲ್ಲ. ಇವತ್ತಿನ ಸ್ಥಿತಿ, ಕಾಂಗ್ರೆಸ್ ಸ್ಥಿತಿ ದಯನೀಯವಾಗಿದೆ. ಯಾಕೆ ಒಂದು ಆತ್ಮಾವಲೋಕನ ಕಾಂಗ್ರೆಸ್ ಬೇಕಾಗಿತ್ತು, ಆ ಆತ್ಮಾವಲೋಕನಕ್ಕೆ ಇದು ಕಾರಣ ಆಗಬೇಕಾಗಿತ್ತು. ಆದರೆ ಆತ್ಮಾವಲೋಕನ ಮಾಡಿಕೊಳ್ಳುವುದಕ್ಕೂ ಕೂಡ ಇವರು ಸಿದ್ಧರಿಲ್ಲ ಅನ್ನೋದು.
ಕಾಂಗ್ರೆಸ್ ಆತ್ಮಾವಲೋಕನಕ್ಕೆ ಸಿದ್ಧವಿಲ್ಲದಿದ್ದರೆ ಕಾಂಗ್ರೆಸ್ ಇನ್ನೇನು ಮಾಡೋದಕ್ಕೆ ಸಾಧ್ಯ ಆಗಲ್ಲ ಈ ಸಭೆಗಳು ನೋಡಿದರೆ. ಸೊ ಆ ಪತ್ರದಲ್ಲಿ 23 ನಾಯಕರ ಪತ್ರದಲ್ಲಿ ಇನ್ನೊಂದಿದೆ, ಇಷ್ಟು ಸೋಲುಗಳಾದರೂ ಕೂಡ ಈ ಬಗ್ಗೆ ಪಕ್ಷದಲ್ಲಿ ಚರ್ಚೆನೇ ನಡೆದಿಲ್ಲ ಅಂತ. ಸೋಲುಗಳ ಮೇಲೆ ಸತತ ಸೋಲುಗಳಾದರೂ ಕೂಡ ಆ ಬಗ್ಗೆ ಚರ್ಚೆ ನಡೆಸಲಾರದ ಸ್ಥಿತಿಗೆ ಕಾಂಗ್ರೆಸ್ ಹೋಗಿದೆ ಅನ್ನುವುದು ಇದೆಯಲ್ಲ, ಆ ಪಕ್ಷ ಯಾವ ಸ್ಥಿತಿಯನ್ನು ತಲುಪಿದೆ ಅನ್ನೋದು ತೋರಿಸ್ಕೊಡುತ್ತೆ. ಅವರು ಯಾರಿಗೂ ಕೂಡ ಪಕ್ಷವನ್ನು ಪುನರ್ ಸಂಘಟಿಸುವ ಒಂದು ಆಸೆ ಇದ್ದಂಗೆ ಕಾಣಲ್ಲ. ಸೋನಿಯಾ ಗಾಂಧಿ ವಯಸ್ಸಿನ ಕಾರಣಕ್ಕೆ ಏನೋ ಆಸಕ್ತಿಯನ್ನು ಕಳೆದುಕೊಂಡಿದ್ದಾರೆ ಬಿಡಿ. ರಾಹುಲ್ ಗಾಂಧಿ ಯಂಗ್ ನಾಯಕತ್ವ ಅಲ್ವಾ, ಅವರು ಕೂಡ ಒಂದು ಪೂರ್ಣಾವಧಿ ರಾಜಕೀಯ ನಾಯಕರಾಗಿ ಕಾಣೋದಿಲ್ಲ, ಅವರ ರಜತಗಳದೇ ಜಾಸ್ತಿ. ಸೊ ಈ ಕಾಂಗ್ರೆಸ್ ರಕ್ಷಿಸುವವರು ಯಾರು? ಕಾಂಗ್ರೆಸ್ ಉಳಿಯುತ್ತಾ ಇದೆ ಈ ಸ್ಥಿತಿಯಲ್ಲಿ? ಭಿನ್ನ ಧ್ವನಿಯನ್ನು ಹತ್ತಿಕ್ಕುವುದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಹಿಡಿಯುವ ಮಾತುಗಳನ್ನ ಆಡೋದಿದೆಯಲ್ಲ, ಇದು ಸರಿನಾ? ಈಗ ಟಾರ್ಗೆಟ್ ಮಾಡ್ತಿದ್ದೀರಿ 23 ಜನ ನೆಹರು ಕುಟುಂಬದ ಕಾಂಗ್ರೆಸ್ ಅವ್ರ ಕತೆ ಮುಗಿದಾಗಿ. ಬಟ್ ಇದು ಇನ್ನೊಂದು ರೀತಿ ಆಂತರಿಕವಾದ, ನಾನು ಈ ಮೊದಲು ಹೇಳಿದಾಗ ಆತ್ಮಾವಲೋಕನಕ್ಕೆ ಕಾರಣ ಆಗಿತ್ತು, ಕಾರಣ ಆಗಿಲ್ಲ ಅನ್ನೋದು ಸರಿ. ಇನ್ನೊಂದು ಮಹತ್ವದ ಸುದ್ದಿ ಇದೆ, ಅದು ಹಳೆ ಮೈಸೂರು ಭಾಗದ ಉಸ್ತುವಾರಿಗಾಗಿ ಇಬ್ಬರ ಯತ್ನ, ವಿಜಯೇಂದ್ರ ಯೋಗೇಶ್ವರ್ ಪೈಪೋಟಿ ಅನ್ನೋದು ಸುದ್ದಿ. BJP ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದ್ದು. ಸೊ ವಿಜಯೇಂದ್ರ ಒಂದು ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಉತ್ತರಾಧಿಕಾರಿ ಅನ್ನುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಅವರು ತಮ್ಮ ಮಕ್ಕಳಲ್ಲಿ ವಿಜಯೇಂದ್ರ ಅವರನ್ನು ತಮ್ಮ ಉತ್ತರಾಧಿಕಾರಿ ಅಂತ ಆಯ್ಕೆ ಮಾಡಾಗಿದೆ. ತಪ್ಪಲ್ಲ, ಮಾಡಲೇಬೇಕಲ್ವ? ಮನೆ ಯಜಮಾನ ಹೋಗಬೇಕಾದ್ರೆ ಯಜಮಾನಿಗೆ ಯಾರಿಗೋ ಕೊಟ್ಟು ಹೋಗ್ಬೇಕು. ಆದರೆ ಇತ್ತೀಚಿನ ಬೆಳವಣಿಗೆಗಳನ್ನು ಗಮನಿಸ್ತಾ ಹೋದರೆ ವಿಜಯೇಂದ್ರ ಅವರಿಗೆ BJP ಉತ್ತರಾಧಿಕಾರಿ ಸ್ಥಾನವನ್ನು ಕೊಡೋದು ಕೊಟ್ಟಿದ್ದು. ಸೊ ಇದು ಸರಿನಾ? ಇದು ಗೊತ್ತಿಲ್ಲ ನನಗೆ, ಇದ್ರ ಬಗ್ಗೆ ನನಗೆ ಹೇಳೋದು ಕಷ್ಟ. ಆದರೆ it seems ಯಡಿಯೂರಪ್ಪನವರ ಉದ್ದೇಶ ಹಾಗೆ ಕಾಣ್ತಾ ಇದೆ, BJP ಉತ್ತರಾಧಿಕಾರಿಯನ್ನಾಗಿ ತನ್ನ ಮಗನನ್ನೇ ಮಾಡಬೇಕು ಅಂತ. ಅದರ ಜೊತೆಗೆ ಹಳೆ ಮೈಸೂರು ಪ್ರದೇಶದಲ್ಲಿ ಅವರನ್ನು ಪ್ರಬಲವಾಗಿ ಕಣಕ್ಕೆ ಇಳಿಸುವ ಯತ್ನ ಯಡಿಯೂರಪ್ಪನವ್ರು ಮಾಡ್ತಾ ಬಂದಿದ್ದು, ಅದು ವಿಜಯೇಂದ್ರ ಮತ್ತು ಯೋಗೀಶ್ವರ್ ನಡುವೆ ಪೈಪೋಟಿಗೆ ಕಾರಣ ಆಗಿದೆ ಅಂತ. ಯಾಕೆಂದರೆ ಯೋಗೀಶ್ವರ್ ಅವರು ಒಂದು ಈ ಸರ್ಕಾರ ಬರುವುದಿಲ್ಲ ಅವರ ಕಾಂಟ್ರಿಬ್ಯೂಷನ್ ಇದೆ, ಯಾವ ಅನುಮಾನನೂ ಬೇಕಾಗಿಲ್ಲ. ಹಾಗೆಯೇ ಒಂದು ಅವರು ಸಕ್ರಿಯವಾಗಿ ಒಳಗಡೆ ಯಡಿಯೂರಪ್ಪನಲ್ಲಿ ಎಲ್ಲ ವ್ಯವಹಾರ ನೋಡ್ಕೊಳ್ಳೋದು, ಆಡಳಿತನ ನಡೆಸ್ತಾ ಇರೋದು ಇದೆ. ಅದು ಯೋಗೀಶ್ವರಿಗೆ ಬೇಸರ ಆಗಿದೆ. ಯಾಕೆಂದರೆ ಯೋಗೀಶ್ವರ ಆ ಪ್ರದೇಶದಲ್ಲಿ ಈಗ ರಾಮನಗರ ಜಿಲ್ಲೆಯಲ್ಲಿ ಎಸ್ಪೆಷಲಿ ಹಳೆ ಮೈಸೂರು ಪ್ರದೇಶದಲ್ಲಿ ಒಕ್ಕಲಿಗರ ನಾಯಕತ್ವ BJPಲಿ ಏನಿದೆ, ಆ ನಾಯಕತ್ವದ ವ್ಯಾಕ್ಯೂಮನ್ನು ತುಂಬೋದಕ್ಕೆ ಯತ್ನ ಮಾಡಿದವರು. ಸೊ ಕುಮಾರಸ್ವಾಮಿ ಅವ್ರ ಜೊತೆ ಹಾಗೆಯೇ DK Shivakumar ಅವ್ರ ಜೊತೆ ಆವಾಗ ಪ್ರೀತಿಸ್ತಾ, ಆವಾಗ ಜಗಳ ಮಾಡ್ತಾ ವಿಚಿತ್ರ ರಾಜಕಾರಣ ಮಾಡ್ತಿದ್ದವರು ಯೋಗೇಶ್ವರ್. ಅವರಿಗೆ ತನಗೆ ಈ ಭಾಗದ ಮೇಲೆ ತನ್ನ ನಿಯಂತ್ರಣ ಇರಬೇಕು ಅನ್ನೋದು ಅವ್ರ ರಾಜಕೀಯ ಭವಿಷ್ಯ ದೃಷ್ಟಿಯಿಂದ ಬಹಳ ಮುಖ್ಯವಾದ್ದು. ಆದರೆ ಅಲ್ಲೇ ಬಂದಿದ್ದು ಸಮಸ್ಯೆ ನೋಡಿ. ಹಳೆ ಮೈಸೂರು ಭಾಗದ ಸಂಘಟನೆಯ ಉಸ್ತುವಾರಿಗಾಗಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ BY Vijayendra ಮತ್ತು ವಿಧಾನ ಪರಿಷತ್ ಸದಸ್ಯ CP Yogeshwar ಅವರ ಮಧ್ಯೆ ಪೈಪೋಟಿ ಆರಂಭ ಆಗಿದೆ ಅಂತ. KPCC ಅಧ್ಯಕ್ಷ DK Shivakumar ಮತ್ತು JDS ಶಾಸಕಾಂಗ ಪಕ್ಷದ ನಾಯಕ HD Kumaraswamy ಅವರ ಮೇಲೆ ವೈಯಕ್ತಿಕ ಜಿದ್ದಾಜಿದ್ದಿ ಇಟ್ಟುಕೊಂಡಿರುವ ಯೋಗೇಶ್ವರ್ ಒಕ್ಕಲಿಗರ ಪ್ರಾಬಲ್ಯದ ಕಾರಣ ಮುಂದಿಟ್ಟು ಉಸ್ತುವಾರಿ ಬೇಡಿಕೆ ಮಂಡಿಸಿದ್ದಾರೆ ಅನ್ನೋದು ಇದು ಕೂಡ ಬಹಳ ಮುಖ್ಯವಾದ ಸುದ್ದಿ. ಇನ್ನೂ ಹಲವು ಸುದ್ದಿಗಳಿದ್ವು, ಇವತ್ತಿಗೆ ಇಷ್ಟೇ ಸಾಕು. ಮತ್ತು ನಾಳೆ ಬರ್ತೀನಿ, ಪತ್ರಿಕೆಗಳ ಮೇಲೆ ಒಂದು ಕ್ಷಕಿರಣ ಬೀಳೋದಕ್ಕೆ ಯತ್ನ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.